ಆತ್ಮೀಯ ಬಸವಚೇತನಗಳೇ, ಶರಣಚೇತನಗಳೇ, ಈಗ ನಾವು ನಿಂತಲ್ಲೇ ಮಾಡುವಂಥ ಆಸನಗಳನ್ನ ಈಗ ತಿಳ್ಕೊಳ್ಳೋಣ. ಅದೇ ಒಂದಿಷ್ಟು ಜಾಗರೂಕತೆಗಳು. ಮುಂದಕ್ಕೆ ಬಾಗಿದಾಗ ಉಸಿರನ್ನ ಹೊರಗಡೆ ಹಾಕ್ರಿ, ಹಿಂದಕ್ಕೆ ಬಾಗಿದಾಗ ಉಸಿರನ್ನ ತುಂಬಿಕೊಡ್ರಿ. ಅತಿಯಾದ ಸೊಂಟ ನೋವು, ಕುತ್ತಿಗೆ ನೋವು ಇದ್ದವ್ರು ಮುಂದಕ್ಕೆ ಬಾಗಬೇಡ್ರಿ, ಹರ್ನಿಯ ಸಮಸ್ಯೆ ಇದ್ದವರು ಹಿಂದಕ್ಕೆ ಬಾಗಬೇಡ್ರಿ. High B P, heart disease ಈ ಥರ ಯಾವುದಾದ್ರೂ ಕಾಯಿಲೆಗಳಿದ್ದರೆ, ಮೆದುಳಿನ ವಿಕಾರಗಳಿದ್ದರೆ ಸುಮ್ಮನೆ ಸಹಜವಾಗಿ ಮಾಡ್ತಾ ಹೋಗಿ. ಈಗ ಆ ನಿಂತಲ್ಲೇ ಮಾಡುವಂಥ ಆಸನಗಳು. ಮೊದಲು ನಿಂತ್ಕೋಬೇಕಾದ್ರೆ ಯಾವಾಗಲೂ ನೋಡಿ ಸರಿಯಾಗಿ ಈ ರೀತಿಯಾಗಿ ಆರಾಮಾಗಿ ನಿಂತ್ಕೊಂಡಿರ್ಬೇಕು. ಇಲ್ಲಾಂದ್ರೆ ಏನು ಮಾಡ್ತಿರ್ತಾರೆ, ಒಂದೇ ಕಾಲಿನ ಮೇಲೆ ಭಾರ ಹಾಕ್ತಾರೆ, ಹೀಗೆಲ್ಲ ನಿಂತ್ಕೊಂಡಿರ್ತಾರೆ. ಅದಕ್ಕಾಗಿ ನೋಡಿ ಸಹಜವಾಗಿ ನಿಂತ್ಕೊಳ್ಳೋದನ್ನು ಸಹಿತ ಒಂದೊಂದು ಸಣ್ಣ ಸಣ್ಣ ವಿಚಾರಗಳು ನಮ್ಮ ಏನಪ್ಪಾ ಅಂತಂದರೆ ನಾವು ಸರಿಯಾಗಿ ತಿಳ್ಕೊಳ್ಳಿಲ್ಲ ಅಂದರೆ ಅನೇಕ ಗಂಭೀರ ಸಮಸ್ಯೆಗಳಿಗೆ ನಮ್ಮ ಶರೀರದಲ್ಲಿ ಹುಟ್ಟಾಕ್ತವೆ. ಅತಿಯಾದ ಮೊಳಕಾಲು ನೋವುಗಳು ಬರ್ತವೆ, ಎಮ್ ಡಿ ನೋವುಗಳು ಬರ್ತವೆ. ಹೆಂಗಿರ್ಬೇಕು ಪಾಶ್ಚರ್ ಅಂದರೆ ನಿಂತಾಗ ಈಗ ಆರಾಮಾಗಿ ನಿಂತ್ಕೊಳ್ಳೋದು, ಇದು ವಿಶ್ರಾಮ್. ಆಮೇಲೆ ಇದೊಂದಿಷ್ಟು ಸಾವಧಾನ. ಈ ರೀತಿಯಾಗಿ ನೀವು ನಿಂತ್ಕೊಳ್ಳೋದನ್ನು, ಯಾಕಂದರೆ ನಾವು ನಾವೆಲ್ಲ ಸ್ಕೂಲ್ನಲ್ಲಿ, ಶಾಲೆಯಲ್ಲಿ, ನಮ್ಮ ಶಾಲೆಯೊಳಗೆಲ್ಲ ಕಲ್ತಿದ್ದೀವಿ ಇವತ್ತನ್ನ. ಅದಕ್ಕಾಗಿ ಇವುಗಳನ್ನ ನೀವು ಸರಿಯಾಗಿ ನೋಡ್ಕೊಳ್ಳಿ. ಈಗ ನಾವು ನಿಂತಲ್ಲೇ ಮಾಡುವಂಥ ಆಸನಗಳಲ್ಲಿ ಮೊದಲನೆಯ ಆಸನ ತಾಡಾಸನ. ತಾಡಾಸನ ನೋಡಿ, ಎರಡು ಕಾಲುಗಳನ್ನ ಜೋಡಿಸಿ, ನಿಮ್ಮ ಎರಡು ಕೈಗಳು ಭುಜದ ಮಗ್ಲಕ್ಕಿರಲಿ, ನಿಮ್ಮ ಎರಡು ಅಂಗೈಗಳು ನಿಮ್ಮ ಶರೀರದ ಭುಜದ ಹತ್ತಿರ ಇರಲಿ, ಹಸ್ತಗಳು ಅಭಯಹಸ್ತ ಚಾಚಿದಂಗಿರಲಿ. ಈಗ ಉಸಿರು ತುಂಬ್ತಾ ನಿಮ್ಮ ಎರಡೂ ಕೈಗಳನ್ನು ಮೇಲೆ ಕೊಯ್ಬೇಕು. ನಿಮ್ಮ ಎರಡೂ ಕೈಗಳನ್ನ ಮೇಲೆ ಕೊಯ್ಬೇಕು, ಉಸಿರು ತುಂಬಿಕೊಂಡಿರ್ಬೇಕು, ಮತ್ತು ಮುಂಗಾಲ ಮೇಲೆ ನಿಂತ್ಕೋಬೇಕು. ಮಾಡಿ ಉಸಿರು ಬಿಡ್ತಾ ಕೆಳಗಡೆ ಬರಬೇಕು. ಹೀಗೆ ಮುಂಗಾಲಿನ ಮೇಲೆ ನಿಮ್ಮ ಎರಡೂ ಕೈಗಳನ್ನ ಯಾರೋ ಹಿಡ್ಕೊಂಡು ಮೇಲೆ ಜಗ್ಲತ್ತಿರ ಅನ್ನುವಂಗ ಮೇಲೆ ಸ್ಟ್ರೆಚ್ ಮಾಡ್ಬೇಕು. ಮೇಲೆ ಮೇಲೆ ಇನ್ನು ಮೇಲೆ, ಇನ್ನೊಮ್ಮೆ ತುಂಬ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗಡೆ. ಇದು ತಾಡಾಸನ. ಇನ್ನು ಈ ತಾಡಾಸನದಲ್ಲೇ ಇನ್ನೊಂದು ಸ್ಥಿತಿ ಏನಪ್ಪಾ ಅಂತಂದ್ರೆ ಊರ್ಧ್ವ ತಾಡಾಸನ. ಈಗ ನಿಮ್ಮ ಎರಡು ಕೈಗಳನ್ನ ಲಾಕ್ ಮಾಡಿ ತಲೆ ಮೇಲೆ ಇಟ್ಕೊಳ್ಳಿ. ಈಗ ಉಸಿರು ತುಂಬ್ತಾ ಮೇಲಕ್ಕೆ ಕೈಗಳನ್ನ ಒಯ್ಬೇಕು, ಮತ್ತೆ ಅಂಗೈಗಳು ಆಕಾಶ ಕಡೆ ಮುಖ ಮಾಡಬೇಕು. ಕೈ, ಭುಜ, ಇಡೀ ನಿಮ್ಮ ಬೆನ್ನು ಹುರಿ, ಕಾಲುಗಳನ್ನು ಏನು ಮಾಡಬೇಕು, ಮೇಲಕ್ಕೆ ಮೇಲಕ್ಕೆ ಸ್ಟ್ರೆಚ್ ಮಾಡಬೇಕು, ಹಿಗ್ಗಿಸ್ಬೇಕು. ಮೇಲೆ ಮೇಲೆ ಮೇಲೆ, ಇನ್ನು ಮೇಲೆ.
ಉಸಿರು ಬಿಡ್ತಾ ಮತ್ತೆ ತಲೆ ಮೇಲೆ ಕೈಗಳನ್ನು ಈ ರೀತಿಯಾಗಿ ಇಟ್ಟು ಹೋಗ್ಬೇಕು. ಇನ್ನೊಂದು ಸಾರಿ ಮಾಡಿ. ಈಗ ಈ ತಾಡಾಸನದ ಮೂರನೇ ಸ್ಥಿತಿ ತಿರ್ಯಕ್ ತಾಡಾಸನ. ತಿರ್ಯಕ್ ತಾಡಾಸನ. ಈಗ ಎರಡೂ ಕಾಲುಗಳ ನಡುವೆ ಒಂದಿಷ್ಟು ಅಂತರ ಇಡಿ, ಒಂದು ಫೂಟ್ನಷ್ಟು ಅಂತರ ಇಡಿ. ಈಗ ನಿಮ್ಮ ಎರಡು ಕೈಗಳನ್ನ ಈ ರೀತಿಯಾಗಿ ಲಾಕ್ ಮಾಡಿ. ಲಾಕ್ ಮಾಡಿ ನಿಮ್ಮ ಕೈಗಳನ್ನ ಮೇಲಕ್ಕೆ ಒಯ್ಬೇಕು. ಈಗ ಏನು ಮಾಡಬೇಕು? ಎಡಕ್ಕೆ ಬಲಕ್ಕೆ ನಿಮ್ಮ ಶರೀರವನ್ನು ಏನು ಮಾಡಬೇಕು? ಹೊರಳಿಸ್ಬೇಕು. ಉಸಿರನ್ನ ಹೊರಗಡೆ ಹಾಕ್ತಾ ಎಡಕ್ಕೆ ಮತ್ತು ಉಸಿರು ತುಂಬ್ತಾ ಮತ್ತೆ ಮೊದಲನೇ ಸ್ಥಿತಿ ಈ ಸ್ಥಿತಿಗೆ ಬರಬೇಕು, ಮತ್ತೆ ಬಲಗಡೆ ಈ ರೀತಿಯಾಗಿ ನೋಡಿ ಮಾಡಿ. ಊರ್ಧ್ವ ತಾಡಾಸನ ಸ್ಥಿತಿ. ಇವು ಮೂರು ನಿಂತಲ್ಲೇ ಮಾಡುವಂಥ ಆಸನಗಳಲ್ಲಿ ತಾಡಾಸನದ ಮೂರು ಸ್ಥಿತಿಗಳು. ಈಗ ಈ ತಾಡಾಸನವನ್ನು ನಾವು ಮಾಡಿದ್ದೀವಿ. ಈ ತಾಡಾಸನದ ಮುಖ್ಯ ಒಂದು ಕೆಲವೊಂದು ಏನಪ್ಪಾ ಅಂತಂದರೆ ಉಪಯೋಗಗಳು ಏನು ಅನ್ನೋದನ್ನು ನೋಡೋಣ. ತಾಡಾಸನವನ್ನು ಮಾಡೋದ್ರಿಂದ ನೋಡಿ ಇಲ್ಲಿ ಏನು ಮಾಡ್ತೀವಿ, ದೀರ್ಘ ಉಸಿರಾಟ ಉಸಿರಾಟ ಮಾಡೋದ್ರಿಂದ ಶ್ವಾಸಕೋಶಗಳೇನಾಗ್ತಾವ, ಸದೃಢ ಆಗ್ತಾವ ಮತ್ತು ವಿಸ್ತಾರ ಆಗ್ತವೆ ಮತ್ತು ದೇಹವು ಎತ್ತರ ಎತ್ತರ ಬೆಳಿಲಿಕ್ಕೆ ಅನುಕೂಲ ಆಗ್ತದೆ. ಈಗ ಮಕ್ಕಳು ಬಹಳ ಜನ ಏನಂತಿರ್ತಾರೆ, ನಾವು ಎತ್ತರ ಬೆಳಿಬೇಕು ಎತ್ತರ ಬೆಳಿಬೇಕಂತಿರ್ತಾರಲ್ಲ, ಆ ಎತ್ತರಕ್ಕೆ ಬೆಳಿಲಿಕ್ಕೆ ಇದು ಬಹಳ ವಿಶೇಷ ಯಾವುದು ಈ ತಾಡಾಸನದ ಮೂರು ಹಂತಗಳು. ಇನ್ನು ಈ ಇದರಿಂದ ನಮ್ಮ ಶರೀರದ ಸ್ನಾಯುಗಳು ಸಕ್ರಿಯವೂ ವಿಕಸಿತವೂ ಆಗ್ತದೆ ಮತ್ತು ಬೆನ್ನು ಹುರಿ ಕಾಯಿಲೆಗಳಿಂದ ಮುಕ್ತಿ ಸಿಗುತ್ತದೆ ಬಂಧುಗಳೇ. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಈ ತಾಡಾಸನವನ್ನು ಮಾಡಿ. ಅದೇ ರೀತಿ ನಾವು ಏನಪ್ಪಾ ಅಂತಂದ್ರೆ ಈ ತಿರ್ಯಕ ತಾಡಾಸನ ಮಾಡ್ತೀವಲ್ಲ, ವಿಶೇಷವಾಗಿ ಆ ತಿರ್ಯಕ ತಾಡಾಸನದ ಲಾಭ ಏನಂದ್ರೆ ಶಂಖ ಪ್ರಕ್ಷಾಳನ ಕ್ರಿಯೆಯಲ್ಲಿ ಕರಳುಗಳನ್ನು ಆಕ್ಟಿವ್ ಮಾಡಲಿಕ್ಕೆ ಏನಪ್ಪಾ ಅಂದ್ರೆ ಉಪ್ಪಿನ ನೀರನ್ನು ಕುಡಿದು ಮೋಷನ್ ಏನಪ್ಪಾ ಅಂತಂದ್ರೆ ಮಾಡ್ತಾ ಇರ್ತೀವಲ್ಲ, ಆ ಒಂದು ಇದರಲ್ಲಿ ಆ ಶಂಖ ಪ್ರಕ್ಷಾಳನ ಕ್ರಿಯೆಯಲ್ಲಿ ಕೋಟ ಶುದ್ಧಿ ಮಾಡಲಿಕ್ಕೆ ಅಲ್ಲಿ ಈ ಒಂದು ತಿರ್ಯಕ ತಾಡಾಸನ ಬಹಳ ಉಪಯೋಗ ಆಗ್ತದೆ ಬಂಧುಗಳೇ. ಈಗ ನಾವು ನಿಂತಲ್ಲೇ ಮಾಡುವ ಆಸನಗಳಲ್ಲಿ ಕಟಿ ಚಕ್ರಾಸನ ಅಂತ ಮಾಡೋಣ. ಕಟಿ ಅಂದರೆ ಸೊಂಟ, ಸೊಂಟದ ಸ್ನಾಯುಗಳು ಬಲಿಷ್ಠ ಆಗಲಿಕ್ಕೆ ಈ ಆಸನ. ನೋಡಿ, ಕಟಿ ಚಕ್ರಾಸನ. ನಿಮ್ಮ ಎರಡು ಕಾಲುಗಳನ್ನ ಒಂದಿಷ್ಟು ಒಂದು ಒಂದೂವರೆ ಫುಟ್ನಷ್ಟು ಅಗಲು ಮಾಡಿಡಿ. ಈಗ ನಿಮ್ಮ ಕೈಗಳು ಭುಜಕ್ಕೆ ನೇರವಾಗಿರಲಿ, ನಿಮ್ಮ ಅಂಗೈಗಳು ಭೂಮಿಗೆ ಮುಖ ಮಾಡಿರಲಿ. ಈಗ ನಿಧಾನವಾಗಿ ಏನಪ್ಪಾ ಅಂತಂದರೆ ಉಸಿರು ತುಂಬ್ತಾ ಏನು ಮಾಡಬೇಕು, ನಿಮ್ಮ ಎಡಗೈಯನ್ನು ಬೆನ್ನಿನ ಕಡೆಗೆ ಈ ರೀತಿಯಾಗಿ ಇಟ್ಕೋಬೇಕು. ಇನ್ನು ಬಲಗೈಯನ್ನು ಅಂಗೈಯನ್ನು ಭುಜದ ಮೇಲೆ ಇಡಬೇಕು. ಆದರೆ ಎಡಗೈ ಅಂಗೈ ಮೇಲ್ಮುಖವಾಗಿರಲಿ. ಈಗ ಉಸಿರನ್ನ ತುಂಬಿಕೊಂಡು ನೀವೇನು ಮಾಡಬೇಕಪ್ಪ ಅಂದರೆ ಹಿಮ್ಮಡಿಯನ್ನು, ಬಲಗಾಲ ಹಿಮ್ಮಡಿಯನ್ನು ನೋಡೋ ಪ್ರಯತ್ನ ಮಾಡಬೇಕು. ಅದೇ ರೀತಿ ಉಸಿರನ್ನು ಹೊರಗಡೆ ಬಿಡ್ತಾ ಈ ಸ್ಥಿತಿಗೆ ಬರಬೇಕು. ಮತ್ತೆ ಉಸಿರನ್ನು ತುಂಬ್ಕೋಬೇಕು. ಈಗ ಎಡಗೈ ಅಂಗೈಯನ್ನು ಭುಜದ ಮೇಲಿಟ್ಟು ಬಲಗೈಯನ್ನು ಇಲ್ಲಿ ನಿಮ್ಮ ಬೆನ್ನಿನ ಕಡೆಗೆ ಒಯ್ದು ಬಲ ಭುಜದ ಮೇಲೆ ಹೊರಳಿ ಎಡಗಾಲ ಹಿಮ್ಮಡಿಯನ್ನು ನೋಡೋದಕ್ಕೆ ಪ್ರಯತ್ನ ಮಾಡಬೇಕು. ಸಾಧ್ಯ ಆದಷ್ಟು ಪ್ರಯತ್ನ ಮಾಡಿ. ಈಗ ನೋಡಿ, ಆ ವಿಧಿ ವಿಧಾನಗಳನ್ನ ತಿಳ್ಕೊಂಡು ಈಗ ನನ್ನ ಜೊತೆಗೆ ಮಾಡಿ. ಹೀಗೆ ನಿಮ್ಗೆ ಸಾಧ್ಯ ಆದಷ್ಟು ಐದು ಹತ್ತು ಸೆಕೆಂಡು ಮೂವತ್ತು ಸೆಕೆಂಡ್ವರೆಗೂ ಆ ಆ ರೀತಿಯಾಗಿ ಹಿಂದ್ಗಡೆ ಹೋಗಿ ನಿಂತ್ಕೋಬಹುದು. ಈಗ ಇನ್ನೊಂದು ಬದಿಯಲ್ಲಿ ಕಾಲುಗಳು ತಿರುಗಬಾರದು, ಇದೇ ಪೊಸಿಷನ್ ನಿಂತ್ಕೊಂಡಿರ್ಬೇಕು. ನೋಡಿ, ಇದು ಕಟಿ ಚಕ್ರಾಸನದ ಮೊದಲನೆಯ ಸ್ಥಿತಿ. ಈಗ ಕಟಿ ಚಕ್ರಾಸನದ ಎರಡನೆಯ ಸ್ಥಿತಿ, ಎರಡನೆಯ ವಿಧಿ ನೋಡೋಣ. ಈಗ ನಿಮ್ಮ ಕೈಗಳನ್ನು ಮತ್ತೆ ಭುಜಕ್ಕೆ ನೇರವಾಗಿರಿ. ಈಗ ಎರಡು ಅಂಗೈಗಳು ಒಂದಕ್ಕೊಂದು ವಿರುದ್ಧ ದಿಕ್ಕಿನಲ್ಲಿರಲಿ, ಭೂಮಿಗೆ ಸಮಾಂತರವಾಗಿರಲಿ, ದೃಷ್ಟಿ ಎದುರುಗಡೆ ಇರಲಿ. ಈಗ ಏನು ಮಾಡಬೇಕು, ಉಸಿರನ್ನ ತುಂಬ್ತಾ ಒಂದು ಬದಿಗೆ ಕೈಯನ್ನು ಒಯ್ಬೇಕು. ಈ ರೀತಿಯಾಗಿ ಸಮಾಂತರವಾಗಿ ಅವುಗಳನ್ನ ಇಟ್ಟಿರಬೇಕು. ಮತ್ತೆ ಈ ಬಲಗಡೆ ನೋಡಿ, ಮತ್ತೆ ಉಸಿರನ್ನು ಬಿಡ್ತಾ ಮೂಲ ಸ್ಥಿತಿಗೆ ಬನ್ನಿ. ಅದೇ ರೀತಿ ಉಸಿರನ್ನು ತುಂಬ್ತಾ ಎಡಕ್ಕೆ, ಉಸಿರು ಬಿಡ್ತಾ ಮೊದಲನೇ ಸ್ಥಿತಿಗೆ. ಈಗ ನೋಡಿ, ಸರಿಯಾಗಿ ಮಾಡಿ.
ಇವು ಕಟಿ ಚಕ್ರಾಸನದ ಎರಡು ಸ್ಥಿತಿಗಳು. ಈಗ ಅವುಗಳ ಲಾಭವನ್ನ ನೋಡೋಣ. ಅವ್ರ ಲಾಭಗಳು ಏನಪ್ಪಾ ಅಂತಂದ್ರೆ ಸೊಂಟದ ಸ್ನಾಯುಗಳು ಬಲಿಷ್ಠ ಆಗ್ತಾವ. ಈ ಸೊಂಟದ ಸ್ನಾಯುಗಳು ಏನದಾವಲ್ಲ ಗಟ್ಟಿಮುಟ್ಟಾಗ್ತಾವ, ಬಲಿಷ್ಠ ಆಗ್ತಾವ, ಫ್ಲೆಕ್ಸಿಬಲ್ ಆಗ್ತಾವ ಮತ್ತು ಅವು ಸ್ಥಿತಿಸ್ಥಾಪಕವೂ ಆಗ್ತದೆ. ಇನ್ನು ವಿಶೇಷವಾಗಿ ಶಂಖ ಪ್ರಕ್ಷಾಳನ ಕ್ರಿಯೆಯಲ್ಲಿ ಬಹಳ ವಿಶೇಷ ಇದರ ಉಪಯೋಗ ಆಗ್ತದೆ. ಯಾವ್ದಪ್ಪ ಅಂತಂದ್ರೆ ಈ ಕಟಿ ಚಕ್ರಾಸನವನ್ನ ನಾವು ಮಾಡೋದ್ರಿಂದ ಶಂಖ ಪ್ರಕ್ಷಾಳನ ಕ್ರಿಯೆಯಲ್ಲಿ ಅದು ಬಹಳ ಉಪಯೋಗ ಆಗ್ತದೆ. ಈಗ ನಿಂತಲ್ಲೇ ಮಾಡುವಂಥ ಆಸನಗಳಲ್ಲಿ ಮುಂದಿನ ಆಸನ ವೃಕ್ಷಾಸನ ಅಥವಾ ಧ್ರುವಾಸನ. ವೃಕ್ಷಾಸನ ಅಥವಾ ಧ್ರುವಾಸನ. ಈಗ ನಿಮ್ಮ ಎರಡು ಕಾಲುಗಳನ್ನ ಪೂರ್ಣ ಪ್ರಮಾಣದಲ್ಲಿ ಕೂಡಿಸಿ ನೇರವಾಗಿ ನಿಂತ್ಕೊಳ್ಳಿ. ಸಹಜ ಉಸಿರಾಟ. ಈಗ ನಿಧಾನವಾಗಿ ನಿಮ್ಮ ಬಲಗಾಲನ್ನು ಮಡಿಸ್ತಾ ನಿಮ್ಮ ಎಡಪಾದವನ್ನ ಬಲ ತೊಡೆಗೆ ಇಲ್ಲಿ ಏನ್ ಮಾಡಬೇಕು, ಸ್ಪರ್ಶ ಮಾಡಿ ನಿಂತ್ಕೋಬೇಕು. ಮತ್ತೆ ನಮಸ್ಕಾರ ಸ್ಥಿತಿ. ಬೆನ್ನುಹುರಿ ನೇರ ಇರಬೇಕು, ದೃಷ್ಟಿ ಎದುರುಗಡೆ ಇರಬೇಕು. ಮತ್ತೆ ರಿಲ್ಯಾಕ್ಸ್. ಅದೇ ರೀತಿ ಈ ಕಡೆ ನಮಸ್ಕಾರ ಸ್ಥಿತಿ, ಶರಣ ಶರಣಾರ್ಥಿ ಭಂಗಿ. ಮತ್ತೆ ಈ ಕಡೆ ಈ ರೀತಿಯಾಗಿ ನೋಡಿ. ನನ್ನ ಜೊತೆಗೆ ಇನ್ನೊಂದು ಸಾರಿ ಮಾಡಿ ನೋಡೋಣ. ಸಹಜ ಉಸಿರಾಟ ಇರಲಿ, ದೃಷ್ಟಿ ಎದುರುಗಡೆ ಇರಲಿ. ಐದು ಸೆಕೆಂಡು, ಹತ್ತು ಸೆಕೆಂಡು, ಅರ್ಧ ನಿಮಿಷ, ನಿಮಿಷ, ಎರಡು ನಿಮಿಷ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನೇರವಾಗಿ ನಿಂತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಈಗ ಇನ್ನೊಂದು ಎಡಗಾಲಿನಿಂದ ಇದು ಏನಪ್ಪಾ ಅಂತಂದರೆ ವೃಕ್ಷಾಸನ. ಬಹಳ ಅದ್ಭುತವಾದಂಥ ಲಾಭಗಳಿದು. ಇದನ್ನ ಧ್ರುವಾಸನ ಅಂತ ಯಾಕಂದ್ರೆ ಧ್ರುವ ನೋಡ್ರಿ, ಧ್ರುವ ನಕ್ಷತ್ರ ಅಂತ ನೋಡ್ತೀವಿ. ಯಾಕಂದ್ರೆ ಅಂಥ ಪದವಿ ನಾವು ಪಡೆದಪ್ಪ ಅಂತಂದ್ರೆ ಅವನು ಪರಮಾತ್ಮನ ಕುರಿತಾಗಿ ಇದೇ ಆಸನಲಿಂದ ತಪಸ್ಸು ಮಾಡಿದನ ಅಂತ ಒಂದು ಪುರಾಣದಲ್ಲಿ ಬರ್ತದೆ. ಅದಕ್ಕಾಗಿ ನೋಡಿ ಆ ಧ್ರುವಾಸನ, ಇದರ ಲಾಭಗಳೇನು? ಇದು ಮನಸ್ಸಿನ ಚಂಚಲತೆಯನ್ನು ದೂರ ಮಾಡ್ತದೆ, ಮತ್ತೆ ಸ್ನಾಯು ಮಂಡಲವನ್ನ ವಿಕಾಸಗೊಳಿಸಿ ಸ್ಥಿರತೆಯನ್ನ ಪ್ರದಾನ ಮಾಡ್ತದೆ, ಮತ್ತೆ ಕಾಲಿನ ಮಾಂಸಖಂಡಗಳನ್ನ ಬಲಿಷ್ಠಗೊಳಿಸ್ತದೆ, ಕಾಲಿನ ಮಾಂಸಖಂಡಗಳನ್ನ ಬಲಿಷ್ಠಗೊಳಿಸ್ತದೆ. ಆದರೆ ಏನು, ಅತಿಯಾದ ಸಂದು ನೋವಿದ್ದವರು, ಅತಿಯಾದ ಬೊಜ್ಜಿನ ಕಾಯಿಂದ ಬಳಲುವವರು ಇದನ್ನ ಮಾಡಲಿಕ್ಕೆ ಹೋಗಬಾರದು. ಇನ್ನು ವಿಶೇಷವಾಗಿ ಮಕ್ಕಳು, ಯುವಕರು ಇದನ್ನು ಕಡ್ಡಾಯವಾಗಿ ಮಾಡಬೇಕು. ಯಾಕೆಂದರೆ ಇವತ್ತು ಬಹಳಪ್ಪ ಅಂತಂದರೆ ಮಕ್ಕಳು ಮತ್ತು ಯುವಕರಲ್ಲಿ ಟೆನ್ಷನ್ ಟೆನ್ಷನ್ ಬಹಳ. ಯಾಕಂದರೆ ಅಭ್ಯಾಸದ ಟೆನ್ಷನ್ನು, ಇನ್ನು ಬೇರೆ ಬೇರೆ ಹೊರಗಿನ ಚಟಗಳು, ಆ ಒತ್ತಡಗಳು. ಅದಕ್ಕಾಗಿ ಅವರೆಲ್ಲ ಏನು ಮಾಡಬೇಕಪ್ಪ ಅಂದರೆ ಮನಸ್ಸಿನ ಚಿತ್ತಚಂಚಲತೆಯನ್ನು ದೂರ ಮಾಡಲಿಕ್ಕೆ, ಮನಸ್ಸಿನ ಮೇಲೆ ಏಕಾಗ್ರತೆ ಬರೋ ಬರಲಿಕ್ಕೆ, ಆ ಏಕಾಗ್ರತೆಯನ್ನು ಪರಮಾತ್ಮನ ಕಡೆಗೆ ಒಯ್ಯಲಿಕ್ಕೆ, ಸಾತ್ವಿಕ ಕಡೆಗೆ ಒಯ್ಯಲಿಕ್ಕೆ ನಾವೇನು ಮಾಡಬೇಕು, ಈ ಧ್ರುವಾಸನವನ್ನು ಮಾಡಬೇಕು. ಅಂತ ಧ್ರುವ ಆ ಒಂದು ಯುವಕನ ಏನಪ್ಪಾ ಅಂತಂದರೆ ನಾವು ಮಾರ್ಗದರ್ಶನವಾಗಿ ಇಟ್ಕೋಬೇಕು, ಮಾಡೆಲ್ ಆಗಿ ಇಟ್ಕೋಬೇಕು. ಶರಣರೆಲ್ಲ ಇದನ್ನೇ ಮಾಡಿದರು. ಶರಣರು ಏನು ಮಾಡಿದರು, ತಮ್ಮ ಚಿತ್ತವನ್ನು ಪರಮಾತ್ಮನ ಕಡೆಗೆ ಒಯ್ದರು. ಅದಕ್ಕೆ ಹೇಳಿದರು, ಎಣ್ಣ ಚಿತ್ತವು ಅತ್ತಿಯ ಹಣ್ಣು ನೋಡ ಅಂತ. ಆ ಅತ್ತಿ ಹಣ್ಣಂತ ಚಿತ್ತವನ್ನ ಅದನ್ನ ಏನಪ್ಪಾ ಅಂತಂದ್ರೆ ಅತ್ತಿಯಲ್ಲಿ ಹುಳುಗಳಿರ್ತದೆ, ಅದನ್ನ ಏನ್ ಮಾಡಿದ್ರಪ್ಪ ಅಂತಂದ್ರೆ ಆ ಪರಮಾತ್ಮನ ಕಡೆಗೆ ಒಯ್ದರು. ಅದಕ್ಕಾಗಿ ಚಿತ್ತ ಚಂಚಲತೆಗಾಗಿ ನಾವೇನಪ್ಪ ಅಂದ್ರೆ ಈ ಧ್ರುವಾಸನವನ್ನ ಮಾಡಬೇಕು. ಬಹಳ ಅದ್ಭುತವಾದಂಥ ಆಸನ ಬಂಧುಗಳೇ ಇದು. ಈಗಾಗಲೇ ಯಾರಿಗೂ ಏನಪ್ಪಾ ಅಂತಂದ್ರೆ ಸೊಂಟ ನೋವಿಲ್ಲ ಅಂಥವ್ರು ಬೊಜ್ಜನ ಕರಗಿಸ್ಲಿಕ್ಕೆ ಏನಪ್ಪಾ ಅಂತಂದ್ರೆ ಅದ್ಭುತವಾದಂಥ ಆಸನ ಇದು. ಯಾವ್ದಿದು? ಪಾದ ಹಸ್ತಾಸನ. ಬಹಳ ಅದ್ಭುತವಾದಂಥ ಆಸನ ಬೊಜ್ಜನ ಕರಗಿಸ್ಲಿಕ್ಕೆ. ಆದ್ರೆ ಏನು, ಈಗಾಗಲೇ ಅತಿ ಸೊಂಟ ನೋವಿದ್ರೆ ಇದನ್ನ ಮಾಡಲಿಕ್ಕೆ ಹೋಗಬೇಡಿ. ಬಹಳ ಸೊಂಟ ನೋವಿದ್ರೆ, ಅತಿಯಾದ ಕುತ್ತಿಗೆ ನೋವಿದ್ರೆ ಅವ್ರು ಇದನ್ನ ಮಾಡಲಿಕ್ಕೆ ಹೋಗಬಾರ್ದು. ಪಾದಹಸ್ತಾಸನ ಬಹಳ ಅದ್ಭುತ ಆಸನ, ಹಂತ ಹಂತವಾಗಿ ನಾವು ಮಾಡ್ಬೋದು. ಇನ್ನು ಯಾರಿಗೆ ಸೊಂಟ ನೋವಿಲ್ಲ, ಬೊಜ್ಜಿಲ್ಲ, ದಿನಾಲು ಮಾಡ್ತಾ ಹೋಗಿ, ಒಂದು ದಿನಾಲು ಒಂದು ಐದು ಬಾರಿ ಆದರೂ ಮಾಡಿ ನಿಮಗೆ ಸಯಾಟಿಕ್ ಪೇನು, ಬೊಜ್ಜು ಮತ್ತು ಬೆನ್ನು ಹುರಿ ಕಾಯಿಲೆಗಳು, ಸ್ಲಿಪ್ ಡಿಸ್ಕ್ ಮತ್ತು ಸರ್ವೈಕಲ್ ಸ್ಪಾಂಡಿಲೈಟಿಸ್ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ ಮತ್ತು ಎತ್ತರ ಎತ್ತರ ಬೆಳಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕಾಗಿ ಯುವಕರು ಹೆಚ್ಚೆಚ್ಚು ಇದನ್ನು ಗಮನಿಸಿ. ಯುವ ಶರಣಚೇತನಗಳು, ನೀವೆಲ್ಲ ಧರ್ಮ ಕಟ್ಟುವಂತಹ ಯುವ ನಾಯಕರಾಗಬೇಕು. ನೋಡಿ, ಎರಡು ಪಾದಗಳು ಜೋಡಿಸಿದ್ದಿರಲಿ, ಉಸಿರು ತುಂಬ್ತಾ ಹಿಂದಕ್ಕೆ, ಉಸಿರು ಬಿಡ್ತಾ ಮುಂದಕ್ಕೆ. ಹೀಗೆ ಏನಪ್ಪಾ ಅಂತಂದರೆ ಈ ಪಾದಹಸ್ತಾಸನವನ್ನು ಮಾಡಬೇಕು. ಆದರೆ ಮೊದಲು ಮೊದಲು ಯಾರಿಗೆ ಇಷ್ಟ ಆಗ್ತದೆ, ಯಾರಿಗೆ ಇಷ್ಟ ಆಗ್ತದೆ, ಯಾರಿಗೆ ಇಷ್ಟಕ್ಕೆ ಬಾಗ್ಲಿಕ್ಕಾಗ್ತದೆ, ಆಮೇಲೆ ಹಂತ ಹಂತವಾಗಿ ಇಷ್ಟು ಬಾಗ್ಲಿಕ್ಕಾಗ್ತದೆ, ಇಷ್ಟಕ್ಕೆ ಬಾಗ್ಲಿಕ್ಕಾಗ್ತದೆ, ಆಮೇಲೆ ಇಷ್ಟ ಆಗ್ತದೆ. ಇನ್ನು ಅಂಗೈಗಳು ಪೂರ್ಣ ಭೂಮಿಗೆ ಒಬ್ಬರಿಗೆ ಸ್ಪರ್ಶ ಆಗ್ತಾವ. ಇನ್ನು ಮೊಳಕಾಲನ್ನು ಏನು ಮಾಡಬೇಕು, ಎರಡು ತಲೆಯನ್ನು ಮೊಳಕಾಲಿನ ಕಡೆಗೆ ಒಯ್ಯಬೇಕು ಮತ್ತು ಕೈಯನ್ನು ಬೇಕಾದರೆ ಇಲ್ಲಿ ಪಿಂಡ್ಲಿಗಳ ಹತ್ರನೂ ಇಟ್ಟು ಪ್ರಯತ್ನವನ್ನು ಮಾಡಬಹುದು. ಕೈಗಳನ್ನು ತಂದು ಈ ಮೀನಖಂಡಗಳಂತಲಿಟ್ಟು ನೀವು ಪ್ರಯತ್ನವನ್ನು ಮಾಡಬಹುದು. ಈಗ ನೋಡಿ, ಒಂದು ಎರಡು ಬಾರಿ ಆ ವಿಧಿಯನ್ನು ಇನ್ನೊಂದು ಸಾರಿ ನೋಡಿ.
ಮೊಳಕಾಲು ಮಡ್ತಿರಬಾರದು. ನಿಧಾನವಾಗಿ ಮಾಡಿದರೆ ಆಸನ ಆಗ್ತದೆ, ಫಾಸ್ಟಾಗಿ ಮಾಡಿದರೆ ವ್ಯಾಯಾಮ ಆಗ್ತದೆ. ಏನಪ್ಪಾ ಅಂತಂದ್ರೆ ಪಾದ ಹಸ್ತಾಸನ. ಈ ಪಾದ ಹಸ್ತಾಸನದ ಲಾಭಗಳು ಏನು ಈಗ ನೋಡೋಣ. ಸೊಂಟ ಮತ್ತು ಹೊಟ್ಟೆಯನ್ನ ಸ್ವಸ್ಥಗೊಳಿಸ್ತದೆ, ಎತ್ತರಕ್ಕೆ ಬೆಳೆಯಲು ಸಹಾಯಕವಾದಂಥ ಆಸನ ಇದು. ಮಲಬದ್ಧತೆಯನ್ನು ನಿವಾರಿಸ್ತದೆ, ಹೆಣ್ಣು ಮಕ್ಕಳಲ್ಲಿ ಋತುಚಕ್ರದ ಸಮಸ್ಯೆಗಳನ್ನ ಪರಿಹರಿಸ್ತದೆ. ಎತ್ತರ ಎತ್ತರ ಏನಪ್ಪಾ ಅಂದರೆ ಹೃದಯ ರೋಗಿಗಳು, ಬೆನ್ನು ಹುರಿ ಕಾಯಿಲೆಯಿಂದ ಬಳಲುವವರು, ಹರ್ನಿಯಾ ಸಮಸ್ಯೆ ಇದ್ದವರು, ಹೊಟ್ಟೆಯ ಹುಣ್ಣು, ಅತಿ ಹೆಚ್ಚಿನ ಒಂದು ಏನಪ್ಪಾ ಅಂತಂದರೆ ಸಮೀಪ ದೃಷ್ಟಿದೋಷಿರೋರು, ಗರ್ಭಿಣಿಯರು ಈ ಆಸನವನ್ನು ಅವರು ಮಾಡಲಿಕ್ಕೆ ಹೋಗಬಾರ್ದು. ವಿಶೇಷವಾಗಿ ಹೊಟ್ಟೆ ಮೇಲೆ ಪ್ರೆಷರ್ ಬೀಳುವಂಥ ಇದನ್ನಾವಲ್ಲ, ಅತಿಯಾದ ಹೊಟ್ಟೆಯ ಸಮಸ್ಯೆಗಳು ಯಾವ ಇದ್ದರೆ ಅವರು ಇದನ್ನು ಮಾಡಲಿಕ್ಕೆ ಹೋಗಬಾರ್ದು. ಅತಿಯಾದ ಸೊಂಟಿನ ಕಾಯಿಲೆಯಿಂದ ಬಳಲುವವರು ಸಹಿತ ಅದನ್ನು ಮಾಡಬಾರ್ದು. ಈಗ ನಿಂತಲ್ಲೇ ಮಾಡುವ ಆಸನಗಳಲ್ಲಿ ಮುಂದಿನ ಆಸನ, ಎರಡು ಕಾಲುಗಳನ್ನ ನೇರವಾಗಿ ನಿಂತ್ಕೊಂಡು ನಿಮ್ಮ ಎರಡು ಒಂದಿಷ್ಟು ಕಾಲುಗಳನ್ನ ಒಂದಿಷ್ಟು ಅಗಲಿಸಿ, ಒಂದಿಷ್ಟು ಕಾಲುಗಳನ್ನ ಅಗಲಿಸಿ ಸೊಂಟದ ಮೇಲೆ ಕೈ ಇಟ್ಕೊಡ್ರಿ. ಈಗ ನಿಮ್ಮ ಬೆರಳುಗಳು ಈ ರೀತಿಯಾಗಿ ನಿಮ್ಮ ಕಟಿಯಲ್ಲಿ ನಿಮ್ಮ ಸೊಂಟದ ಹತ್ರ ಇರಲಿ, ಗಟ್ಟಿಯಾಗಿ ಹಿಡ್ಕೋಬೇಕು. ಎರಡು ಪಾದಗಳ ನಡುವೆ ಒಂದಿಷ್ಟು ಅಂತರ ಇರಲಿ, ಒಂದೊಂದೂರು ಫೂಟ್ನಷ್ಟು ಅಂತರ ಇರಲಿ. ಉಸಿರು ತುಂಬ್ತಾ ಹಿಂದಕ್ಕೆ ಬಾಗಬೇಕು. ಇದು ಅರ್ಧ ಅರ್ಧ ಚಕ್ರಾಸನ. ಇದು ಅರ್ಧ ಚಕ್ರಾಸನ ನೋಡಿ. ಉಸಿರು ಬಿಡ್ತಾ ಮೂಲ ಸ್ಥಿತಿಗೆ ಬಂದು ನಿಂತ್ಕೋಬೇಕು. ಉಸಿರು ತುಂಬ್ತಾ ಹಿಂದೆ, ಉಸಿರು ಬಿಡ್ತಾ ಮುಂದೆ. ನೋಡಿ, ಇನ್ನೊಂದು ಸಾರಿ ಮಾಡಿ. ರಿಲ್ಯಾಕ್ಸ್ ಆಗಿ ನಿಂತ್ಕೊಂಡು ಮತ್ತೊಂದು ಸಾರಿ ಮಾಡಿ. ಯಾವುದಪ್ಪ ಅಂದರೆ ಅರ್ಧ ಚಕ್ರಾಸನ. ಇದು ಏನಪ್ಪಾ ಅಂತಂದ್ರೆ ಲಾಭಗಳು, ಬೆನ್ನುಹುರಿಯ ಎಲ್ಲ ವಿಕೃತಿಗಳನ್ನ ಇದು ತೊಲಗಿಸ್ತದೆ. ಬೆನ್ನುಹುರಿಯ ಎಲ್ಲ ವಿಕೃತಿಗಳನ್ನ ತೊಲಗಿಸ್ತದೆ. ಕುತ್ತಿಗೆ ಸ್ನಾಯುಗಳು ಸ್ವಸ್ಥ ಆಗ್ತವ. ಶ್ವಾಸಕೋಶ ಮತ್ತು ಅಲ್ಲಿರ್ತಕ್ಕಂಥ ಶ್ವಾಸಕೋಶ ಸ್ನಾಯುಗಳು ಪ್ರಬಲ ಆಗ್ತವ. ಸರ್ವೈಕಲ್ ಸ್ಪಾಂಡಿಲೈಟಿಸ್ ಸಮಸ್ಯೆ ದೂರ ಆಗ್ತದೆ. ಅದಕ್ಕಾಗಿ ಈ ಒಂದು ಅರ್ಧ ಚಕ್ರಾಸನವನ್ನ ಈ ರೀತಿಯಾಗಿ ದಿನಾಲು ಒಂದು ಕನಿಷ್ಠ ಒಂದು ಮೂರರಿಂದ ಐದು ಬಾರಿ ಆದರೂ ಮಾಡಬೇಕು. ಈಗ ತ್ರಿಕೋಣಾಸನ. ಈಗ ತ್ರಿಕೋನಾಸನದ ಎರಡು ವಿಧಿಗಳು ನೋಡಿ. ನಿಮ್ಮ ಎರಡು ಕಾಲುಗಳನ್ನ ಅಗಲಿಸಿ ಒಂದಿಷ್ಟು ಅಂತರ ಇರಲಿ. ನಾವೀಗ ಯೋಗಿಕ್ ಜಾಗಿಂಗ್ ಮಾಡ್ತಿರ್ತೀವಲ್ಲ, ಅವಾಗ ಈ ಮೊದಲನೇ ಸ್ಥಿತಿಯನ್ನು ಬಳಸ್ತೀವಿ. ಇದು ತ್ರಿಕೋನಾಸನದ ಮೊದಲನೇ ಸ್ಥಿತಿ. ನಿಧಾನವಾಗಿ ಏನಪ್ಪಾ ಅಂತಂದರೆ ಉಸಿರನ್ನು ಹೊರಗಡೆ ಹಾಕ್ತಾ ಎಡಗೈಯನ್ನು ಎಡಪಾದತ್ರ ಭೂಮಿಗೆ ಸ್ಪರ್ಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಬಲಗೈಯನ್ನು ತಲೆ ಮೇಲೆ ತಗೊಂಡು ಎಡಗಡೆಗೆ ಬರಬೇಕು. ನೋಡಿ, ಉಸಿರು ತುಂಬ್ತಾ ಮತ್ತೆ ಮೇಲಕ್ಕೆ ಬರಬೇಕು, ಮತ್ತೆ ಉಸಿರನ್ನು ಹೊರಗಡೆ ಹಾಕಿ ಈ ರೀತಿಯಾಗಿ. ಆದರೆ ಮೊಳಕಾಲನ್ನು ಇಲ್ಲಿ ಮಡಚಬಾರದು. ನೋಡಿ, ಒಂದೆರಡು ಸಾರಿ ಮಾಡಿ ನೋಡೋಣ. ಇದನ್ನು ಒಂದಿಷ್ಟು ಒಂದೇ ಸವಣೆ ಮಾಡಬಹುದು ಈ ರೀತಿಯಾಗಿ. ಯಾವುದು ಇದು ತ್ರಿಕೋನಾಸನದ ಮೊದಲನೇ ಸ್ಥಿತಿ. ಈಗ ತ್ರಿಕೋನಾಸನದ ಎರಡನೇ ಸ್ಥಿತಿ ನೋಡಿ. ಈಗ ಎಡಗಾಲನ್ನು ಈ ದಿಕ್ಕಿನಲ್ಲಿಡಿ, ಆ ಕಡೆ ಚಾಚಿ. ಈಗ ಬಲಗಾಲು ಮುಂದಕ್ಕಿರಬೇಕು, ಎಡಗಾಲು ಬದಿಗೆ ಚಾಚಿರಬೇಕು. ಈಗ ಏನು ಮಾಡಬೇಕು, ಉಸಿರನ್ನು ಹೊರಗಡೆ ಹಾಕ್ತಾ ಎಡಗೈಯನ್ನು ತಂದು ಎಡಪಾದತ್ರ ಮುಂದೆ ಸ್ಪರ್ಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಕೈಯನ್ನು ಒನ್ ಏಯ್ಟಿ ಡಿಗ್ರಿಗೆ, ಎಡಗೈಗೆ ಬಲಗೈ ಒನ್ ಏಯ್ಟಿ ಡಿಗ್ರಿಯಲ್ಲಿ ಬರಬೇಕು. ಉಸಿರನ್ನು ತುಂಬ್ತಾ ಮತ್ತೆ ಈ ಪೊಸಿಷನ್ಗೆ ಬನ್ನಿ. ಈಗ ಇನ್ನೊಂದು ಬದಿಗೆ ಇನ್ನೊಂದು ಸಾರಿ ಮಾಡಿ ನೋಡೋಣ. ಇದು ತ್ರಿಕೋನಾಸನ. ಈ ತ್ರಿಕೋನಾಸನದ ಲಾಭಗಳು ಏನು? ಸೊಂಟದ ಭಾಗವು ಸ್ಥಿತಿಸ್ಥಾಪಕ ಆಗ್ತದೆ, ಪಾರ್ಶ್ವಭಾಗದ ಬೊಗ್ಗು ಬೊಜ್ಜು ಕರಗ್ತದೆ. ಇಲ್ಲಿರ್ತಕ್ಕಂತಹ ಏನು ಅನವಶ್ಯಕವಾದಂಥ ಬೆಳೆದಂಥ ಫ್ಯಾಟು ಕರಗ್ತದೆ. ಪೃಷ್ಠಭಾಗದ ಮಾಂಸಖಂಡಗಳು ಏನಾಗ್ತದೆ, ಮಾಂಸಪೇಶಿಗಳ ಮೇಲೆ ಒತ್ತಡ ಬೀಳೋದ್ರಿಂದ ಅವುಗಳ ಆರೋಗ್ಯ ಸುಧಾರಿಸ್ತದೆ. ಪೃಷ್ಠಭಾಗ ಅಂದರೆ ಹಿಂದೆ ಬೆನ್ನಿನ ಕೆಳಗಡೆ. ಇನ್ನು ಎದೆ ಅಗಲಾಗ್ತದೆ, ಶ್ವಾಸಕೋಶ ಸಬಲಾಗ್ತದೆ, ಅಸ್ತಮಾ, ಅಲರ್ಜಿ, ದಮ್ಮು, ಕೆಮ್ಮು ಸಮಸ್ಯೆಗಳಿಂದ ಮುಕ್ತಿ ಸಿಗ್ತದೆ. ಆದರೆ ಅತಿಯಾದ ಸೊಂಟ ನೋವಿನ ಸಮಸ್ಯೆ ಇದ್ದವರು ಇದನ್ನ ಮಾಡಿಕೂಡುದು. ಈಗಾಗಲೇ ಸೊಂಟಕ್ಕೆಲ್ಲ ಪಟ್ಟ ಹಾಕಿರ್ತಾರೆ, ಸ್ಲಿಪ್ ಡಿಸ್ಕ್ ಅಂತ ಆಗಿರ್ತದೆ. ಹಾಂ, ಏನು ಬಟ್ ಇದರಲ್ಲಿ ಹಾಸ್ಪಿಟಲ್ನಲ್ಲಿ ಏನಪ್ಪ ಅಂತಂದರೆ ಅವರು ಅಡ್ಮಿಟ್ ಆಗಿಬಿಟ್ಟು ಸೊಂಟಕ್ಕೆಲ್ಲ ಏನಪ್ಪ ಅಂದ್ರೆ ಟ್ರ್ಯಾಕ್ಷನ್ ಅದು ಹಾಕೊಂಡು ಬಂದಿರ್ತಾರೆ. ಅಂಥವ್ರೆಲ್ಲ ಮಾಡಬಾರ್ದು. ಅವರು ಹಿಂದಕ್ಕೆ ಬಾಗುವಂಥ ಆಸನಗಳನ್ನ ಮಾಡಬೇಕು.